ನಾವೇನಾರ ಹೊಸ ಟ್ರೈ ಮಾಡಿದಾಗ ನಮಗ ಬಾಳ ಅಡಚಣೆಗಳು ಬರ್ತಾವ, ರೋಡ್ ಬ್ರೇಕರ್ಗಳು ಬರ್ತಾವ. ಈ ಅಡಚಣೆ ಮತ್ತು ರೋಡ್ ಬ್ರೇಕರ್ ಕಾರಣದಿಂದ ನಾವು ಶುರು ಮಾಡಿದ ಕೆಲಸ ಅರ್ಧಕ್ಕೆ ನಿಲ್ಲಿಸ್ಬಿಡ್ತೇವೆ, ಮತ್ತ ಬೇರೆ ಕೆಲಸದ ಕಡೆ ಮುಖ ಮಾಡ್ತೇವೆ. ಅದ್ರೊಳಗೂ ಅರ್ಧ ಮರ್ಧ. ನೀವು ಹಿಂಗ ಅಡಚಣೆ ಸಲುವಾಗಿ ಎಲ್ಲಾ ಕೆಲಸ ಅರ್ಧಕ್ಕೆ ನಿಲ್ಸಾಕತ್ತಿದ್ರ ಆಬ್ವಿಯಸ್ಲಿ ನೀವು ಎವ್ರಿ ಟೈಮ್ ಫೇಲ್ ಆಕ್ಕೀರಿ. ನೀವು ಯಾವಾಗಾದ್ರೂ ಏನಾದ್ರೂ ಹೊಸ ಪ್ರಯತ್ನಕ್ಕೆ ಕೈ ಹಾಕಿದ್ರಿ ಅಂದ್ರ ನಿಮ್ಗೆ ಅಡಚಣೆಗಳು ಬಂದ ಬರ್ತಾವ. ಅದನ್ನ ನೀವು ಪಕ್ಕ ಅರ್ಧಕ್ಕೆ ಬಿಡ್ತೀರಿ. ನೀವು ಇದರಿಂದ ಹೊರಗ್ ಬರ್ಬೇಕು. ಎಲ್ಲಾ ಅಡಚಣೆ ಎದುರಿಸಿ, ಎಲ್ಲಾ ರೋಡ್ ಬ್ರೇಕರ್ ದಾಟಿ ಮುಂದ್ ಹೋಗಿ ನೀವು ಚಾಲೂ ಮಾಡಿದ ಕೆಲಸದೊಳಗ ಸಫಲ ಆಗ್ಬೇಕು ಅಂದ್ರ ಅದಕ್ಕಿರೋದು ಮೂರ್ ನಿಯಮಗಳು, ತ್ರೀ ರೂಲ್ಸ್. ಮೊದಲನೇ ನಿಯಮ, don't quit. ಅಂದ್ರ ಎಷ್ಟ ಕಷ್ಟ ಬಂದ್ರು ನೀವ್ ಅನ್ಕೊಂಡಿದ್ ಕೆಲಸ ಕಂಪ್ಲೀಟ್ ಮಾಡ್ಲಾರ್ದ ಬಿಡಾಕ್ ಹೋಗ್ಬೇಡ್ರಿ. ಯಾವ್ದ ಕೆಲಸ ಚಾಲೂ ಮಾಡಿದಾಗ ನಮ್ಗ ಆ ಕೆಲಸ ಮಾಡಾಕ 2-3 ದಿನ ಫುಲ್ ಜೋಶ್ ಇರ್ತೈತಿ. ಸ್ವಲ್ಪ ಟೈಮ್ ಆದ್ಮೇಲೆ ಪ್ರಾಬ್ಲಮ್ ಫೇಸ್ ಮಾಡಕ್ ಸ್ಟಾರ್ಟ್ ಮಾಡ್ತೇವೆ. ಆಮೇಲೆ ನಮ್ ಜೋಶ್ ಎಲ್ಲ ಫುಲ್ ಟುಸ್. ಈ ಟುಸ್ ಆದ ಜೋಶ್ ನಮ್ ಸಕ್ಸಸ್ ಗ ಅಡ್ಡ ಕಾಲ್ ಹಾಕ್ತದೆ. ಅವಾಗ ನಾವ್ ಅದನ್ನ ಬಿಟ್ಟು ಮತ್ ಬೇರೆ ಕೆಲ್ಸದ ಬಗ್ಗೆ ವಿಚಾರ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. ಅದು ಸೇಮ್ ರಿಪೀಟ್. ಇದರಿಂದ ಬಹಳ ಮಂದಿ ತಮ್ಮ ಕೆಲಸದೊಳಗ ಸಕ್ಸಸ್ ಕಾಣಂಗಿಲ್ಲ. ಅದ ನೀವೇನಾರ ಪ್ರಾಬ್ಲಮ್ ಫೇಸ್ ಮಾಡಿ ನಿಮ್ ಕೆಲ್ಸದ ಮೇಲೆ ಶ್ರದ್ಧೆಯಿಂದ ಫುಲ್ ಆನ್ ಫೋಕಸ್ ಮಾಡಿದ್ರ ನಿಮ್ ಎಲ್ಲಾ ಪ್ರಾಬ್ಲಮ್ಗಳು ಸಾಲ್ವ್ ಆಗ್ತಾವ, ಮತ್ತ ನೀವು ಲೈಫ್ ಒಳಗ ಸಕ್ಸಸ್ ಆಗ್ತೀರಿ. ಇದನ್ನ ಇನ್ನೂ ಈಸಿಯಾಗಿ ಒಂದ್ ಎಕ್ಸಾಂಪಲ್ ಮೂಲಕ ನೋಡೋದಾದ್ರ, ನಾವ ಜಿಮ್ ಜಾಯ್ನ್ ಆಗ್ತೀವಿ. 2-3 ದಿನ ಫುಲ್ ಜೋಶ್ಲಿ ಜಿಮ್ ಹೋಗ್ತೀವಿ. ಆಮೇಲೆ ಜೋಶ್ ಕಮ್ಮಿ ಆಕೈತಿ. ಮೈಕೈ ನೋವು, ನಾಳೆ ಹೋಗ್ಬಿಡ, ಬೆಳಗ್ಗೆ ಲಘು ಏಳ್ಬೇಕ, ಆಗೋದಿಲ್ಲ ಬಿಡ, ಜಿಮ್ ಮಾಡಿದ ಕೂಡ ರೆಸ್ಟ್ ಬೇಕ, ನಮ್ ಕೆಲ್ಸದಾಗ ಎಲ್ಲ ಆಕೈತ್ ಬಿಡ ಅಂತ ಹೇಳಿ ಬಿಟ್ ಬಿಡ್ತೇವಿ. ನಾವ್ ಹಿಂಗ್ ಮಾಡಿದ್ರ ಯಾವತ್ತೂ ನಮ್ ಬಾಡಿ ಫಿಟ್ ಆಗಿ ಇಟ್ಕೊಳಕ್ ಆಗಂಗಿಲ್ಲ. ಅದ ನೀವು ಕಂಟಿನ್ಯೂ ಮಾಡಿದ್ರಿ ಅಂತಂದ್ರ 4-5 ದಿನ ಮೈಕೈ ನೋವು ಇರ್ತೈತಿ, ಆಮೇಲೆ ಬೆಳಗ್ಗೆ ಏಳೋದು ರೂಢಿ ಆಕೈತಿ. ಒಂದ್ ಸ್ವಲ್ಪ ಟೈಮ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರಿ ಅಂತಂದ್ರ ರೆಸ್ಟ್ನು ಸಿಗ್ತೈತಿ. ಇದೇ ರೂಲ್ಸ್ ನಮ್ ಲೈಫ್ ಒಳಗೂ ಅಪ್ಲೈ ಆಕೈತಿ. ಯಾವ್ದೇ ಕೆಲಸ ಸ್ಟಾರ್ಟ್ ಮಾಡಿದ್ರು ನಮ್ ಉತ್ಸಾಹ ಕಮ್ಮಿ ಮಾಡ್ಕೊಂಡ್ ಬಿಟ್ಟು ಬಿಡಬಾರ್ದು. ಹಂಗ ಮಾಡೋದ್ರಿಂತ್ರ ನಾವ್ ಯಾವತ್ತೂ ಸಕ್ಸಸ್ ಆಗಂಗಿಲ್ಲ. ಅದಕ್ಕ ಮೊದಲನೇ ನಿಯಮ, don't quit. ಯಾವ್ದ ಕೆಲಸ ಅರ್ಧಕ್ಕ ನಿಲ್ಲಿಸ್ಬೇಡ. ಎರಡನೇದ್ದು ವಿರೋಧಗಳನ್ನ ನೆಗ್ಲೆಕ್ಟ್ ಮಾಡೋದು. ಏನಕ್ಕೈತೆ ಅಂದ್ರ, ನಾವೇನಾರ ಹೊಸ ಕೆಲಸ ಸ್ಟಾರ್ಟ್ ಮಾಡಿದ್ವಿ ಅಂದ್ರ ಅದನ್ನ ವಿರೋಧ ಮಾಡಕ ಕೆಲವೊಂದಿಷ್ಟು ಮಂದಿ ಇರ್ತಾರ. ಅವರಿಗೆ ಬೇರೆ ಏನಾರ ಕೆಲ್ಸ ಇರ್ತೈತೋ ಇಲ್ಲೋ ಗೊತ್ತಿಲ್ಲ, ಆದ್ರ ನಾವ್ ಏನ್ ಕೆಲಸ ಸ್ಟಾರ್ಟ್ ಮಾಡಿರ್ತೇವಲ್ಲ ಅದನ್ನ ವಿರೋಧ ಮಾಡೋದು ಅವ್ರ ಕೆಲಸ. ಕೆಲವೊಂದ್ ಸರ್ತಿ ಏನ್ ಅನಸ್ತೈತಿ ಅಂತಂದ್ರ ಪೂರಾ ದುನಿಯಾ ನಮ್ಮ ಅಪೋಸಿಟ್ ಐತಿ ಅನ್ಸಕತ್ ಬಿಡ್ತೈತಿ. ಈ ವಿರೋಧ ಎಲ್ಲ ಮೆಟ್ಟಿ ನಿಲ್ಲಾಕ ನಿಮ್ ಕಡೆ ಶಕ್ತಿ ಇಲ್ಲ ಅಂದ್ರ, sorry to say this, but ನಿಮ್ ಲೈಫ್ ಒಳಗ್ ನೀವು ಯಾವತ್ತೂ ಸಕ್ಸಸ್ ಆಗಂಗಿಲ್ಲ. ಆಕ್ಚುಲಿ ಎಲ್ಲರೂ ನಮ್ಮ ಅಪೋಸಿಟ್ ಇರ್ತಾರ, ಆದ್ರ ಅದ್ರದ್ ಫೀಲ್ ನಮ್ಗ್ ಆಗಂಗಿಲ್ಲ. ಯಾಕಂದ್ರ ನಾವು ಲೈಫ್ ಹೆಂಗ್ ತಗೊಂಡ್ ಹೊಂಟೈತಿ ಅದ ಫ್ಲೋ ಒಳಗ್ ಹೋಗ್ತಿರ್ತೇವಿ. ಒಂದ್ ಸರ್ತಿ ನಾವು ಏನಾರ ಹೊಸದ್ ಸ್ಟಾರ್ಟ್ ಮಾಡಿ ಆ ಫ್ಲೋ ವಿರುದ್ಧ ನಿಂದಿರ್ತೇವಿ, ಅವಾಗ ಅಸ್ಲಿ ಆಟ ಶುರು. ಆದ್ರ ನೆನ್ಪಿರ್ಲಿ, ಈ ವಿರೋಧ ಎಲ್ಲ ಬರೇ ಇನಿಷಿಯಲ್ ಡೇಸ್ ಒಳಗ್ ಮಾತ್ರ. ನಾವೇನಾರ ಈ ವಿರೋಧ ದಾಟಿ ಮುಂದ್ ಹೋದ್ವಿ ಅಂದ್ರ ಅವಾಗ ಪೂರಾ ದುನಿಯಾ ನಮ್ ಜೋಡಿ ನಿಂದಿರ್ತೈತಿ. ಅವಾಗ ನಾವು ಸಫಲ ಆಗೋದು ಯಾರು ತಡೆಯಕ್ ಸಾಧ್ಯ ಇಲ್ಲ. ಇದನ್ನ ಇನ್ನೂ ಡೀಟೇಲ್ ಆಗಿ ಒಂದು ಸಣ್ಣ ಎಕ್ಸಾಂಪಲ್ ಮೂಲಕ ನೋಡೋಣ. ನಾವು ಹಿಮಾಲಯದ ಮೇಲೆ ಇರ್ತೇವಿ, ಫ್ಲಾಟ್ ಸರ್ಫೇಸ್ ಇರ್ತೈತಿ. ಅವಾಗ ನಾವೊಂದ್ ಐಸಿನ ಉಂಡಿ ಮಾಡಿ ಕೆಳಗ್ ಚೆಲ್ಬೇಕು ಅನ್ಕೊಂತೀವಿ. ಆದ್ರ ಫ್ಲಾಟ್ ಸರ್ಫೇಸ್ ಇದ್ದಿದ್ದಕ್ಕ ಆ ಐಸಿನ ಉಂಡಿ ಕೆಳಗ್ ಹೋಗ್ಯಾಕ ನಮಗ್ ಸ್ವಲ್ಪ ತ್ರಾಸ ಆಕೈತಿ. ಅವಾಗ ನಾವ್ ಸ್ವಲ್ಪ ತ್ರಾಸ್ ತಗೊಂಡ್ ಆ ಉಂಡಿ ತಂದ ಡೌನ್ ಇದ್ದ ಕಡೆ ಒಗದ್ವಿ ಅಂತಂದ್ರ ಅವಾಗ ಆ ಉಂಡಿ ತನ್ನ ಗುರಿ ಮುಟ್ಟುದನ್ನ ಯಾರಿಂದನೂ ತಡ್ಯಾಕ್ ಸಾಧ್ಯ ಇಲ್ಲ. ಇನ್ಫ್ಯಾಕ್ಟ್ ಆಜು ಬಾಜು ಇದ್ದಿದ್ದ ಐಸ್ ಎಲ್ಲ ಜಮಾ ಆಗಿ ಆ ಉಂಡಿ ಇನ್ನೂ ದೊಡ್ಡದಕ್ಕೊಂತ ಹೊಕ್ಕೈತಿ. ಸೇಮ್ ಟು ಸೇಮ್ ನಮ್ ಲೈಫ್ ಒಳಗೂ ಆಕೈತಿ. ನಾವ್ ಏನಾರ ಹೊಸಾದ ಟ್ರೈ ಮಾಡಿದಾಗ ನಮಗ ಅಡ್ಡಿ ಆತಂಕಗಳು ಬರೋದು ಕಾಮನ್. ಆದ್ರ ಅದನ್ನ ನಾವು ಎದುರಿಸಿ ಮುಂದೆ ಸಾಗಿದ್ವಿ ಅಂತಂದ್ರ success ಕಟ್ಟಿಟ್ಟ ಬುತ್ತಿ. ಮೂರನೇದು and very important, embrace failure. ಅಂದ್ರ ನಮ್ಮ ಸೋಲನ್ನೇ ನಮ್ಮ ಗೆಲುವಿನ ಮೆಟ್ಟಿಲುಗಳನ್ನಾಗಿ ಮಾಡ್ಕೊಳ್ಳೋದು. ನಾವೇನಾರ ಹೊಸ ಕೆಲಸ ಸ್ಟಾರ್ಟ್ ಮಾಡಿದ ಕೂಡಲೇ ನಮಗ ಆ ಕೆಲಸದ ಬಗ್ಗೆ ಎಲ್ಲಾ ಮಾಹಿತಿ ಗೊತ್ತಿರಬೇಕ ಅಂತ ರೂಲ್ಸ್ ಏನೂ ಇಲ್ಲ. ಇದು ಒಂದು ಮೇನ್ ರೀಸನ್ ನಾವು ಫೇಲ್ ಆಗಾಕ. ಆದ್ರ ನಾವು ಫೇಲ್ಯೂರ್ ರೀಸನ್ ಏನ್ ಅನ್ನೋದು ಕರೆಕ್ಟ್ ಆಗಿ ಪಾಯಿಂಟ್ ಔಟ್ ಮಾಡಿ ಆ ಫೇಲ್ಯೂರ್ನ ನಮ್ ನೆಕ್ಸ್ಟ್ success ಮೆಟ್ಟಿಲು ಮಾಡ್ಕೋಬೇಕು. ಇದ್ರ ಬಗ್ಗೆ ಹೆನ್ರಿ ಫೋರ್ಡ್ ಅವರ ಬಹಳ ಚಂದ ಹೇಳ್ತಾರ. ಫೇಲ್ಯೂರ್ ನಿಮಗ ಮತ್ತ ಹೊಸಾದ ಟ್ರೈ ಮಾಡಕ್ ಇನ್ನೊಂದ್ ಚಾನ್ಸ್ ಕೊಡ್ತೈತಿ, ಅದು ವಿತ್ ಎಕ್ಸ್ಪೀರಿಯನ್ಸ್. ಇದನ್ನ ನಾವು ಒಂದು ಸಣ್ಣ ಎಕ್ಸಾಂಪಲ್ ಮೂಲಕ ತಿಳ್ಕೊಳ್ಳೋಣ. ರಮೇಶ್ ಒಂದು ಸಣ್ಣ ಕಂಪನಿ ಒಳಗ ಸೇಲ್ಸ್ ಪರ್ಸನ್ ಆಗಿ ಕೆಲಸ ಮಾಡ್ತಿರ್ತಾನ. ಅವ ಎಷ್ಟು ಚಲೋ ಸೇಲ್ಸ್ ಮ್ಯಾನ್ ಇರ್ತಾನ ಅಂತಂದ್ರ ಆ ಕಂಪನಿ ಒಳಗ 30% ಸೇಲ್ಸ್ ಅವ ಒಬ್ಬನ ಮಾಡ್ತಿರ್ತಾನ. ಅವಾಗ ಅವಂಗೆಲ್ಲಾರು ನೀನ ಒಂದು ಸ್ವಂತ ಕಂಪನಿ ಯಾಕೆ ಚಾಲೂ ಮಾಡಬಾರ್ದು ಅನ್ನೋ ಐಡಿಯಾ ಕೊಡ್ತಾರ. ಅವಾಗ ಅವನು ವಿಚಾರ ಮಾಡಿ ಒಂದು ಸಣ್ಣ ಕಂಪನಿ ಚಾಲೂ ಮಾಡ್ತಾನ. ಆದ್ರ ಅವಂಗಿಲ್ಲಿ ಸೇಲ್ಸ್ ಮಾಡಕ ಪ್ರಾಬ್ಲಮ್ ಆಕಿರ್ತೈತಿ. ಹಂಗು ಹಿಂಗು ಮಾಡಿ ಸೇಲ್ಸ್ ಮಾಡ್ತಿರ್ತಾನ. ಆದ್ರ ಅನ್ಕೊಂಡಂಗ್ ಪ್ರಾಫಿಟ್ ಆಗ್ತಿರಂಗಿಲ್ಲ. ಅವಾಗ ಅವನ್ ಮುಂದ ಎರಡು ದಾರಿ ಇರ್ತಾವ. ಅವ ಕಂಪನಿ ಬಂದ್ ಮಾಡಿ ಸೋಲೊಪ್ಕೊಳ್ಳೋದು, ಇಲ್ಲ ಕಾರಣ ಏನಂತ ಹುಡುಕಿ ಅದನ್ನ ಕರೆಕ್ಟ್ ಮಾಡಿ ಮುಂದೆ ಹೋಗೋದು. ರಮೇಶ್ ಎರಡನೇ ದಾರಿ ಆಯ್ಕೆ ಮಾಡ್ತಾನ. ಕಾರಣ ಏನಂತ ಹೇಳಿ ಹುಡುಕ್ತಾನ. ಅವಾಗ ಅವ್ನ್ ಅರ್ಥ ಆಗಿದ್ದೇನು ಅಂತಂದ್ರ ಹಳೆ ಕಂಪನಿ ಒಳಗ ರಮೇಶ್ ಬರೇ ಸೇಲ್ಸ್ ಮಾಡ್ತಿದ್ದ, ರಿಕವರಿ ಬೇರೆಯವ್ರು ಮಾಡ್ತಿದ್ರು. ಹಂಗ ಜೂನಿಯರ್ ಸ್ಟಾಫ್ ರಮೇಶ್ ಲೀಡ್ ಕೊಡ್ತಿದ್ರು. ಇದರಿಂದ ರಮೇಶ್ ಸೇಲ್ಸ್ ಹೆಚ್ಚಿಗೆ ಮಾಡಕ್ ಹೆಲ್ಪ್ ಆಕಿತ್ತು. ಹಿಂಗ ಸಣ್ಣ ಪುಟ್ಟ ಬಹಳ ಮಿಸ್ಟೇಕ್ ರಮೇಶಿಗೆ ಸಿಗ್ತಾವ. ಅವಾಗ ಅವನ ಗತೇನ ಯಾವ್ಯಾವ ಕೆಲ್ಸಕ್ಕ ಯಾರ್ಯಾರು ಸೂಟ್ ಆಗ್ತಾರೋ ಅಂತವ್ರಿಗೆ ತಂದು ಕೆಲ್ಸಕ್ಕೆ ಹಚ್ತಾನ. ಅವನು ಸೇಲ್ಸ್ ಅಷ್ಟ ಬಿಟ್ಟ ಮತ್ ಬೇರೆ ಡಿಪಾರ್ಟ್ಮೆಂಟ್ ಒಳಗು ಕೆಲಸ ಕಲಿತಾನ. ಹಿಂಗ್ ಮಾಡಿ ಅವನ ಕಂಪನಿ ಸಕ್ಸಸ್ಫುಲ್ ಆಗಿ ಮುಂದುವರ್ಸ್ಕೊಂಡು ಹೋಗ್ತಾನ. ಇಲ್ಲೇ ರಮೇಶ್ಗ ಮೊದಲನೇ ಆಯ್ಕೆ ಬಹಳ ಈಸಿ ಇತ್ತ, ಎಲ್ಲಾ ಬಿಟ್ಟು ಫೇಲ್ಯೂರ್ ಒಪ್ಕೊಳ್ಳೋದು. ಆದ್ರ ರಮೇಶ್ ತನ್ನ ತಪ್ಪು ತಿದ್ಕೊಂಡು ಅದರಿಂದ ಕಲಿತ ಮುಂದೆ ಸಾಗಿದ.
ನಾವು ನಮ್ಮ ಜೀವನದೊಳಗ ಹಿಂಗ ಮಾಡ್ಬೇಕು. ಯಾವ್ದಾರ ಕೆಲಸ ಸ್ಟಾರ್ಟ್ ಮಾಡೇವಿ ಅಂತಂದ್ರ ಅದು ಸಕ್ಸಸ್ ಆಗೋ ತನಕ ಬಿಡಬಾರ್ದು. ಈ ಮೂರು ನಿಯಮ ಇಷ್ಟು ಕಾಮನ್ ಅದಾವಲ್ಲ, ಈ ನಿಯಮ ನಮಗ್ ಗೊತ್ತಿಲ್ಲ ಅಂತಲ್ಲ, ಆದ್ರ ನಾವು ಇವನ್ನ ಸೀರಿಯಸ್ ಆಗಿ ತಗೊಳಂಗಿಲ್ಲ. ಯಾಕಂದ್ರ ನಮಗ ನಮ್ಮ ಮೇಲಿನ ಕಾನ್ಫಿಡೆನ್ಸ್ ಗಿಂತ ಮಂದಿ ಏನಂತಾರೋ ಅನ್ನೋ ಚಿಂತಿನ ಬಾಳ. ಸೊ ಎಲ್ಲ ಬಿಟ್ಟು ನಿಮ್ ಗುರಿ ಕಡೆ ಫೋಕಸ್ ಮಾಡ್ರಿ ಅಂತ ಹೇಳ್ತಾ, ಇನ್ನೊಮ್ಮೆ ಶಾರ್ಟ್ ಆಗಿ ಹೇಳ್ಬೇಕಂತಂದ್ರ, don't quit, ವಿರೋಧಗಳನ್ನ ನೆಗ್ಲೆಕ್ಟ್ ಮಾಡ್ರಿ, ಸೋಲುಗಳನ್ನೇ ನಿಮ್ಮ ಗೆಲುವಿನ ಮೆಟ್ಟಿಲನ್ನಾಗಿ ಮಾಡ್ಕೋರಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರ ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ. ವಿಡಿಯೋ ಹೆಂಗ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡ್ರಿ. ಹಂಗ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ನಾನ್ ನಿಮಗ್ ಸಿಗ್ತೀನಿ ಮುಂದಿನ ವಿಡಿಯೋದಾಗ. ಅಲ್ಲಿ ತನಕ ನಮಸ್ಕಾರ.